ಅಣ್ಣ ಒಂದು ವಿಷಯ ನಾನು ಅರ್ಥ ಎಫೆಕ್ಟು ಎಫೆಕ್ಟ್ ಇಲ್ಲ ಅದರೊಳಗಡೆ ನಾನು ಬರ್ತಾಯಿಲ್ಲ ನಾವು ತಪ್ಪು ಯಾರು ಮಾಡಿದ್ದಾರೆ ಕೂಡ ತಪ್ಪು ತಪ್ಪು ಇದೊಂದು ಎಲೆಕ್ಷನ್ಗೆ ಇದಕ್ಕೆ ತಾವು ದಯವಿಟ್ಟು ಕನ್ಫ್ಯೂಸ್ ಮಾಡಬೇಡ ಇನ್ನು ಎರಡು ಸಾವಿರ ಹತ್ತೊಂಬತ್ತನಲ್ಲಿ ನಮಗೆ ಗೊತ್ತು ಜೆ ಡಿ ಎಸ್ ಅವರು ಕಾಂಗ್ರೆಸ್ ಪಕ್ಷ ಅವರೊಟ್ಟಿಗೆ ರಾಜಕೀಯದಲ್ಲಿ ಪೊಲೀಷನ್ನಲ್ಲಿ ಇತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಎನ್ ಡಿ ಎದಲ್ಲಿ ಜೆ ಡಿ ಎಸ್ ಅವರಿದ್ದಾರೆ ಈಗಾಗಲೇ ಜೆ ಡಿ ಎಸ್ ಅವರೇ ಸಸ್ಪೆಂಡ್ ಮಾಡಿದ್ದಾರೆ ಯಾರು ಯಾರಿಗೂ ಡಿಫೆಂಡ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ ಯಾರು ಯಾರಿಗೂ ಕೂಡ ಮುಚ್ಚಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಬಿ ಜೆ ಪಿ ನಾವೇನು ಹೇಳ್ತಾ ಇದ್ದೀವಿ ನಿಮ್ಮ ಕೈಯಲ್ಲಿ ಸರ್ಕಾರ ಇದೆ ಎಸ್ ಐ ಟಿ ನಿಮ್ಮ ಪೊಲೀಸ್ ಪೊಲೀಸವರು ನಿಮ್ಮ ಕೈನಲ್ಲಿದ್ದಾರೆ ನೀವು ಬೇಗ ಇನ್ವೆಸ್ಟಿಗೇಷನ್ ಮಾಡಿ ಬೇಗ ಸಮ್ಮನ್ ಮಾಡಿ ಬೇಗ ನೀವು ಏನಿದೆ ಎಲ್ಲ ಜನ ಕಂಪ್ಲೇಂಟ್ ಕೊಡಲಿಕ್ಕೆ ಎಲ್ಲಿ ಸ್ಪೆಷಲ್ ಕೋರ್ಟ್ ಒಂದು ಓಪನ್ ಮಾಡಿಸಿ ಬೇಗ ನೀವು ನ್ಯಾಯ ಕೊಡಿಸಿ ನಾವು ಯಾರು ಅಟ್ಟಪಡಿಸಲ್ಲ ಎರಲ್ಲಿ ಏನು ಇಶ್ಯೂ ಅನ್ನ ನಾವು ಅವರು ಪ್ರಜ್ವಲ್ ರೈವಣ್ಣ ಅವರು ಇನ್ನಸೆಂಟ್ ನಾವು ಹೇಳಿದ್ರೆ ಹೇಳಿಲ್ಲ ತನಿಖೆಯಲ್ಲಿ ಬರಲಿ ಅದಕ್ಕೆ ತನಿಖೆ ಅದಕ್ಕೆ ಓ ಪತ್ರ ಬರೀತಾರೆ ಅವ್ರಿಗೆ ಅವ್ರಿಗೆ ಐಡಿಯಾ ಇಲ್ಲ ಪಿ ಎಂ ಯಾಕೆ ಪತ್ರ ಬರೀಬೇಕು ನನಗೂ ಹೂಬ್ಳಿ ಧಾರವಾಡದಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಆಯಿತು ಪಿ ಎಮ್ ಪತ್ರ ಬರಿಯಾಣ ಇಬ್ಬರು ಸೇರಿಕೊಂಡು ಒಂದು ಟ್ರಾಫಿಕ್ ಆಕ್ಸಿಡೆಂಟ್ ಆಯಿತು ಒಂದು ರೋಡ್ನಲ್ಲಿ ಒಂದು ಡಾಗ್ಗೆ ಒಂದು ಇಶ್ಯೂ ಆಯಿತು ಪಿ ಎಮ್ ಪತ್ರ ಬರಿಯಾಣ ಡಿ ಎ ಪ್ರೈಮ್ ಮಿನಿಸ್ಟರ್ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ಗೆ ಒಂದು ಸೂಚನೆ ಕೊಡಿ ನಿಮ್ಮ ಓಮಾನ ಇವ್ರಿಗೊಂದು ಸೂಚನೆ ಕೊಡಿ ಅವರು ಸೂಚನೆ ಕೊಡಿ ಇದು ಬಿ ಎಮ್ ಏನು ಸಂಬಂಧ ನಿಮ್ಮಲ್ಲಿ ಸಿ ಐ ಡಿ ಇದೆ ಸಿ ಐ ಡಿಗೂ ಎ ಡಿ ಜಿ ಪಿ ಇದ್ದಾರೆ ಅಲ್ಲಿ ಸಿ ಬಿ ಐ ಇದೆ ಕರ್ನಾಟಕದಲ್ಲಿ ನೋಡಲ್ ಏಜೆನ್ಸಿ ಫಾರ್ ಇಂಟರ್ಪೋಲ್ ಸಿ ಐ ಡಿ ಇಂಡಿಯಾದಲ್ಲಿ ನೋಡಲ್ ಏಜೆನ್ಸಿ ಫಾರ್ ಇಂಟರ್ಪೋಲ್ ಸಿ ಬಿ ಐ ಇವರಿಬ್ಬರು ಮಾತಾಡಿಕೊಂಡು ರೆಡ್ ಕಾರ್ ನೋಟಿಸ್ ಇವರು ಇಶ್ಯೂ ಮಾಡಬೇಕು ಇಂಡಿಯಾದಲ್ಲಿ ಒಂದು ದಿನ ಆಗುತ್ತೆ ಅಷ್ಟು ನೋಟಿಸ್ ಇಶ್ಯೂ ಮಾಡ್ತಾರೆ ನೋಟಿಸ್ನಲ್ಲಿ ತುಂಬ ಕಲರ್ ಇದೆ ವೈಟ್ ಇದೆ ರೆಡ್ ಇದೆ ಗ್ರೀನ್ ಇದೆ ಬೇರೆ ಬೇರೆ ಕಲರ್ ಇದೆ ಡಿಪೆಂಡಿಂಗ್ ಆನ್ ದಿ ನೇಚರ್ ಆಫ್ ಕ್ರೈಮ್ ಸೊ ಒಂದೊಂದಕ್ಕೆ ನೀವು ಪಿ ಎಂಗೆ ಲೆಟರ್ ಬರಿತಾ ಇರ್ತೀರಾ ಈಗ ಇದೇ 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 ಮುಖ್ಯಮಂತ್ರಿ ಅವರು ಹಿರೇಮತ್ ಕೇಸ್ನಲ್ಲಿ ಯಾಕೆ ಲೆಟರ್ ಬರೆದಿಲ್ಲ ಇದೇ ಮುಖ್ಯಮಂತ್ರಿ ಅವರು ಗೋ ಶಿವಮೊಗ್ಗದಲ್ಲಿ ಹತ್ಯೆ ಆಯ್ತು ಯಾಕೆ ಲೆಟರ್ ಬರೆದಿಲ್ಲ ಇದೇ ಮುಖ್ಯಮಂತ್ರಿ ಅವರು ಕೂರ್ಗ್ನಲ್ಲಿ ಹತ್ಯೆ ಆಯ್ತು ಯಾಕೆ ಮಧ್ಯೆ ಬಂದಿಲ್ಲ ಇದೇ ಇದು ರಾಮೇಶ್ವರಂ ಕೆಫೆದಲ್ಲಿ ಬ್ಲಾಸ್ಟ್ ಆಯಿತು ಲೆಟರ್ ಬರಿದಾರೆ ಎಣ್ಣೆ ಇನ್ವೆಸ್ಟಿಗೇಷನ್ ಇದು ತಗೊಂಡು ಮಾಡೀನೋ ಆವಾಗಲೇ ಈ ಸಿ ಎಮ್ ಎಲ್ಲಿ ಹೋಗಿದ್ರು ಅದೇ ಪೆನ್ ಇತ್ತು ಅದೇ ಪೇಪರ್ ಇತ್ತು ಅದೇ ಕಂಪ್ಯೂಟರ್ ಇತ್ತು ಏನು ಪಿ ಎ ಗೊತ್ತಿಲ್ವಾ ಟೈಪ್ ಟೈಪ್ ಮಾಡಲಿಕ್ಕೆ ಆವಾಗ ಸೊ ಈ ಸಿ ಎಮ್ ಆವಾಗಲೇ ಲೆಟ್ರ್ ಬರಿಬೇಕಾಯ್ತಲ್ವಾ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಪಿ ಎಮ್ ಸಾಹಿಬ್ರೆ ದಯವಿಟ್ಟು ಎನ್ ಐ ಎ ನೀವು ಆದೇಶ ಮಾಡಿ ನೀವು ತಗೊಂಡೋಗಿ ಇದು ಫುಲ್ ಇನ್ವೆಸ್ಟಿಗೇಷನ್ ಮಾಡಿ ಆವತ್ತು ಯಾಕೆ ಬರೋದಿಲ್ಲ ಪಿ ಎಫ್ ಐ ಅವರು ಎಷ್ಟು ಅತ್ಯಾಚಾರ ಮಾಡಿ ಅದಕ್ಕೆಲ್ಲ ಏನು ಬೈ ಯಾಕೆ ಬರಿದಿಲ್ಲ ಹತ್ಯೆ ಮಾಡುವಾಗ ಸೊ ಇದು ಎಲ್ಲರೂ ಕೂಡ ಗೊತ್ತು ಇದು ಒಂದು ಇರುವ ವಿಚಾರ ಸೊ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದೀರಾ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಕ್ಲಿಯರೆನ್ಸ್ ಕೊಟ್ಟಿದರಾ ಎಂ ಪಿ ಗೌರವ ಇಲ್ಲ ಇಟ್ಸ್ ಅ ಪರ್ಸನಲ್ ವಿಸಿಟ್ ಇದಕ್ಕೂ ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಸಂಬಂಧ ಅದು ಭಾಳ ಕ್ಲಿಯರಾಗಿ ನನ್ನ ಬ್ರೀಫಿಂಗ್ನಲ್ಲಿ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಸ್ಪೋಕ್ಸ್ ಪರ್ಸನ್ ಹೇಳಿದ್ದಾರೆ ನಾವು ವೀಸಾ ನೋಟ್ ಇಶ್ಯೂ ಮಾಡಿಲ್ಲ ನಾವು ಪರ್ಮಿಷನ್ ಕೊಟ್ಟಿಲ್ಲ ಇದು ಅಫಿಷಿಯಲ್ ವಿಸಿಟ್ ಅಲ್ಲ ಇದು ಡಿಪ್ಲೊಮ್ಯಾಟಿಕ್ ವಿಸಿಟ್ ಅಲ್ಲ ಇದು ಇಂಡಿಯಾದಲ್ಲಿರುವ ಐನೂರ ನಲವತ್ತಿಮೂರು ಪಾರ್ಲಿಮೆಂಟೇರಿಯನ್ ಕೈನಲ್ಲಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇರ್ತದೆ ಬಟ್ ಇದು ಪ್ಯೂರ್ಲಿ ಪರ್ಸನಲ್ ವಿಸಿಟ್ ಇದು ನಮಗೆ ಏನು ಸಂಬಂಧ ಸೊ ಹೌ ಕ್ಯಾನ್ ಈ ಆ್ಯಂಟಿಸಿಪೇಟನ್ನು ಸಿ ರವಿ ಸಾಹೇಬರು ಹೇಳಿದರು ನಾವು ರಾಹುಲ್ ಗಾಂಧಿ ಅವರ ಬಗ್ಗೆ ತುಂಬ ವಿಷಯ ಟಿ ವಿದಲ್ಲಿ ಓದ್ತಾ ಇದ್ವಿ ಅವರು ಭೂಟಾನ್ ಹೋಗಿದ್ದರು ನೇಪಾಲ್ ಹೋಗಿದ್ದರು ಇಟಾಲಿಗೆ ಹೋಗಿದ್ದರು ಏನೇನೋ ಮಾಡ್ತಾರನ್ನ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಗೊತ್ತಿಲ್ಲ ಗೊತ್ತಿಲ್ಲದ ವಿಷಯ ಬಗ್ಗೆ ನಾವು ನಾವೇಳಿ ಚರ್ಚೆ ಮಾಡೋದನ್ನು ಇಫ್ ಸಮಥಿಂಗ್ ಇಸ್ ಗಾಟ್ ಎ ರೆಕಾರ್ಡಿಕಲ್ ಪ್ರೂಫ್ ರೆಕಾರ್ಡಿಕಲ್ ಪ್ರೂಫ್ ಇದೆ ಸರ್ ಇದೇ ಸಿದ್ದರಾಮಯ್ಯ ಪೊಲೀಸ್ ಇತ್ತು ಅವ್ರು ಗೊತ್ತಲ್ವ ಎರಡು ವರ್ಷ ಈ ಥರ ಸಿ ಡಿ ಇದೇನು ಹನ್ನೊಂದು ತಂಗ ಹನ್ನೊಂದು ತಿಂಗಳಲ್ಲಿ ಯಾರು ಸರ್ಕಾರದಲ್ಲಿ ಯಾರು ಕೂತಿದ್ದರು ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಹಾಸನ್ ಎಸ್ ಪಿ ಯಾರಿಗೆ ರಿಪೋರ್ಟ್ ಮಾಡ್ತಾರೆ ಡಿ ಜಿ ಪಿಗೂ ಡಿ ಜಿ ಪಿ ಯಾರಿಗೆ ರಿಪೋರ್ಟ್ ಮಾಡ್ತಾರೆ ಇವ್ರಿಗೂ ಹನ್ನೊಂದು ತಿಂಗಳು ಹಾಸನ್ ಪೊಲೀಸ್ ಏನು ಮಾಡಿದ್ರು ಸಿದ್ದರಾಮಯ್ಯ ಸೈಬರ್ ಏನು ಮಾಡಿದರು ಹೋಮ್ ಸೆಕ್ರೆಟರಿ ಏನು ಮಾಡಿದರು ಡಿ ಜಿ ಪಿ ಏನು ಮಾಡಿದರು ಹನ್ನೊಂದು ತಿಂಗಳು ಇವರು ಏನು ಮಾಡಿದ್ರು ಇದೇ ಸಿದ್ದರಾಮಯ್ಯ ಫೈಬ್ರಿಗೆ ನಾನು ವಾಪಸ್ ಹೇಳ್ತಾ ಇದ್ದೀನಿ ನಿಮ್ಮ ಕೈನಲ್ಲಿ ಪೊಲೀಸ್ ಇತ್ತು ನಿಮ್ಮ ಕೈನಲ್ಲಿ ಇಂಟೆಲಿಜೆನ್ಸ್ ಇತ್ತು ನೀವು ಗೊತ್ತಿರೋ ಗೊತ್ತಿರೋ ಹನ್ನೊಂದು ತಿಂಗಳು ನೀವು ಸುಮೋಟ ಕೇಸ್ ಮಾಡಬೇಕಾಯ್ತಲ್ವ ಏನು ಹೆಣ್ಮಕ್ಳು ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕಾ ನೀವು ಸುಮೋಟ ಮಾಡಬೇಕಾಯಿತು ಇವತ್ತು ನೀವು ಮಾತಾಡ್ತೀರ ಎರಡು ಸಾವಿರ ಸಿಡಿ ಇದೆ ಮೂರು ಸಾವಿರ ಸಿಡಿ ಇದೆ ಏನು ಮಾತಾಡ್ತಿರೋ ಸುಮೋಟ ಮಾಡಿ ಅದೆಲ್ಲ ಏನು ಮಾಡಲ್ಲ ಕಂಪ್ಲೇಂಟ್ ಕೊಡ್ಲಿಕ್ಕೆ ಒಬ್ಬರು ಬೇಕು ಆಮೇಲೆ ಇವರು ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾರೆ ಸೊ ಹನ್ನೊಂದಿಗೆ ಅವರು ಇಂಟೆಲಿಜೆನ್ಸ್ ನಿದ್ರೆ ಮಾಡ್ಕೊಂಡು ಕೂತಿದ್ದಾರೆ ಕರ್ನಾಟಕದಲ್ಲಿ ಟೈಮಲ್ಲಿ ಇಲ್ಲ ನಾನು ಹೇಳುವುದು ಹನ್ನೊಂದು ತಿಂಗಳಿದು ಗ್ರೇವ್ ಅಫೆನ್ಸ್ ಹೇಳ್ತಾರೆ ಗ್ರೇವ್ ಅಫೆನ್ಸ್ನ ಏನು ಒಂದು ಒಂದು ಪೊಲೀಸ್ ಅವ್ರಿಗೂ ಏನು ಕೆಲಸ ಏನು ಪ್ರಿವೆನ್ಷನ್ ಆಫ್ ಕ್ರೈಮ್ ಡಿಟೆಕ್ಷನ್ ಮಾತ್ರ ಅಲ್ಲ ಪ್ರಿವೆನ್ಷನ್ ಆಫ್ ಕ್ರೈಮ್ ಈ ಕ್ರೈಮ್ ಪ್ರಿವೆಂಟ್ ಮಾಡಿದ್ದೀರಾ ಅದೇ ಅದೇ ಕ್ವಶನ್ ಅಲ್ಲ ಜನ ಎಲ್ಲ ಎಲ್ಲರೂ ಬುದ್ಧಿವಂತರಿದ್ದಾರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿದ್ನ ಕೂಡ ಜನ ಅರ್ಥ ಮಾಡಿಕೊಂಡು ಮಾತಾಡಿ ಓ ಈ ಥರ ಇದೆ ಆ ಥರ ಇದೆ ನಿಜ ಏನು ಸುಳ್ಳು ಇಲ್ಲಿ ಯಾರು ಮುಚ್ಚಿ ಹಾಕಿದು ಯಾರು ಸ್ಟಾಪ್ ಮಾಡಿದ್ದು ಯಾರು ಕೆಲಸ ಮಾಡಬಾರ್ದು ನಾನು ಹೇಳಿದರು ನಿಮ್ಮಲ್ಲಿ ಎಸ್ ಇದೇ ಮಾಡಿ ತೋರಿಸಿ ಅನ್ನೇ ನಾನು ಇಲ್ಲಿ ನಾನು ಡಿ ಜಿ ಪಿ ಅಲ್ಲ ನಾನೊಂದು ಸಾಮಾನ್ಯ ಕಾರ್ಯಕರ್ತ ನಾನು ತಮಿಳ್ನಾಡಿನಲ್ಲಿ ಕೃಷಿ ಮಾಡುವ ಒಂದು ಮನುಷ್ಯ ನಾನು ಹೇಳುವುದು ಪೊಲೀಸ್ ನಿಮ್ಮ ಕೈನಲ್ಲಿ ಇದೆ ನೀವು ಏನು ಕ್ರಮ ತಗೊಳ್ಬೇಕೋ ತಗೊಳ್ಳಿ ಅಣ್ಣ ಐ ಓ ಇದ್ದಾರೆ ಅದಕ್ಕೊಂದು ಪ್ರೊಸೀಜರ್ ಇದೆ ಸಮ್ಮನ್ ಮಾಡಿ ಎವಿಡೆನ್ಸ್ ಏನಿದೆ ಕಾಲ್ ಮಾಡಿ ಆಮೇಲೆ ಅವ್ರಿಗೂ ನೀವು ಕ್ವೆಶ್ಟನ್ಸ್ ಹೇಳಿ ಇಂಟ್ರೋಗೇಟ್ ಮಾಡಿ ಅದರಲ್ಲಿ ತಪ್ಪು ಕಂಡು ಬರ್ತದೆ ಆ್ಯಕ್ಷನ್ ತಗೊಳ್ಳಿ ಇದೊಂದು ಸಿಸ್ಟಮ್